ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಒತ್ತಡ, ಆತಂಕ ಮತ್ತು ಚಿಂತೆಗಳನ್ನು ಅನುಭವಿಸುತ್ತೇವೆ. ಆದರೆ ನಮ್ಮ ಸಬ್ಕಾನ್ಷಿಯಸ್ ಮನಸ್ಸು ಶಾಂತವಾಗಿದ್ದರೆ ಜೀವನ ಸುಲಭ ಮತ್ತು ಹಗುರವಾಗುತ್ತದೆ. ಈಗ ನಾವು ಧನಾತ್ಮಕ ಅಫರ್ಮೇಷನ್ಗಳನ್ನು ಹೇಳಿಕೊಂಡು ನಮ್ಮ ಮನಸ್ಸನ್ನು ಶಾಂತಗೊಳಿಸೋಣ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಆಳವಾಗಿ ಉಸಿರಾಡಿ, ನಿಧಾನವಾಗಿ ಬಿಡಿ. ನೀವು ಉಸಿರಾಡುವ ಪ್ರತಿ ಕ್ಷಣ ನೀವು ಹೆಚ್ಚು ಶಾಂತವಾಗುತ್ತಿದ್ದೀರಿ. ನಾನು ಶಾಂತ ಮತ್ತು ಸಮಾಧಾನದಲ್ಲಿ ಇರುವೆನು. ನಾನು ಮನಸ್ಸನ್ನು ಸಂಪೂರ್ಣ ಶಾಂತಗೊಳಿಸುತ್ತೇನೆ. ನಾನು ಯಾವಾಗಲೂ ನೆಮ್ಮದಿಯಿಂದ ಇದ್ದೇನೆ. ನನ್ನ ಮನಸ್ಸು ತಣ್ಣಗಾಗಿದೆ, ಶುಭಕರವಾಗಿದೆ. ಒತ್ತಡ ನನ್ನನ್ನು ನಿಯಂತ್ರಿಸುವುದಿಲ್ಲ. ನಾನು ಯಾವುದಕ್ಕೂ ಹೆದರಬೇಕಾಗಿಲ್ಲ. ಈ ಜೀವನ ನನ್ನನ್ನು ಮೃದುವಾಗಿ ಮುನ್ನಡೆಸುತ್ತದೆ. ನಾನು ಪ್ರತಿ ಪರಿಸ್ಥಿತಿಯಲ್ಲಿ ಶಾಂತವಾಗಿರಬಹುದು. ನಾನು ಆರೋಗ್ಯಕರ ಮತ್ತು ಉಲ್ಲಾಸಭರಿತನಾಗಿದ್ದೇನೆ. ನನ್ನ ದೇಹ ಸದೃಢ ಮತ್ತು ಆರೋಗ್ಯಕರವಾಗಿದೆ. ನನ್ನ ಮನಸ್ಸು ಶಾಂತವಾಗಿದೆ. ನಾನು ನಗುವ ಮೂಲಕ ನನ್ನ ಜೀವನವನ್ನು ಸುಂದರಗೊಳಿಸುತ್ತೇನೆ. ನಾನು ಸಮಯವನ್ನು ಸಕಾರಾತ್ಮಕವಾಗಿ ಬಳಸುತ್ತೇನೆ.
ನಾನು ನನ್ನ ಸಮಯವನ್ನು ಶ್ರೇಯಸ್ಕರವಾಗಿ ಹೂಡಿಕೆಯಾಗಿಸುತ್ತೇನೆ. ನಾನು ಮಾಡುತ್ತಿರುವ ಕೆಲಸದಲ್ಲಿ ಸಂಪೂರ್ಣ ಎಚ್ಚರದಿಂದಿರುತ್ತೇನೆ. ನಾನು ಈಗಲೇ ಜೀವಿಸುತ್ತೇನೆ, ಭವಿಷ್ಯವನ್ನು ಚಿಂತೆ ಮಾಡದೆ. ಎಲ್ಲವೂ ಸರಿಯಾಗುತ್ತದೆ. ನನ್ನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಸಂಗತಿ ನನಗೆ ಒಳ್ಳೆಯದು. ನಾನು ಶ್ರದ್ಧೆ ಇಟ್ಟು ಧೈರ್ಯದಿಂದ ಮುಂದುವರಿಯುತ್ತೇನೆ. ಎಲ್ಲವೂ ಸುಖಕರವಾಗಿ ನನ್ನ ಪರವಾಗಿ ಬೆಳೆಯುತ್ತಿದೆ. ನಾನು ಪ್ರೀತಿಯಿಂದ ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ನಾನು ಪ್ರೀತಿಯ ಶಕ್ತಿಯನ್ನು ನಂಬುತ್ತಿದ್ದೇನೆ. ನಾನು ನನ್ನೊಳಗಿನ ಶಕ್ತಿಯನ್ನು ಹೆಚ್ಚಿಸುತ್ತೇನೆ. ನಾನು ನನ್ನ ಹೃದಯದಲ್ಲಿ ಕೃತಜ್ಞತೆ ಮತ್ತು ಸಂತೋಷವನ್ನು ತುಂಬಿಸಿಕೊಂಡಿದ್ದೇನೆ. ನನ್ನ ಚಿಂತೆಗಳು ಕಳೆಯುತ್ತಿವೆ. ನಾನು ಎದೆಗಟ್ಟಿದ ಒತ್ತಡವನ್ನು ಹೊರಬಿಟ್ಟಿದ್ದೇನೆ. ನಾನು ಬಿಡುವ ಕಲೆಯನ್ನು ಕಲಿಯುತ್ತಿದ್ದೇನೆ. ನಾನು ಜೀವನದ ಸೌಂದರ್ಯವನ್ನು ಅನುಭವಿಸುತ್ತಿದ್ದೇನೆ. ನಾವು ಇತ್ತೀಚೆಗೆ ಮಾಡಿದ ಎಲ್ಲ ಅಫರ್ಮೇಷನ್ಸ್ಗಳು ಈಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ನಾಟಲ್ಪಟ್ಟಿವೆ. ನಾವು ಈ ಶಾಂತಿಯನ್ನು ಪ್ರತಿದಿನ ಅನುಭವ ಮಾಡ್ತೀವಿ. ನಾವು ಸದಾ ನೆಮ್ಮದಿಯಲ್ಲಿರುತ್ತೇವೆ. ನೀವು ಈಗ ನಿಧಾನವಾಗಿ ಗಾಢವಾದ ಉಸಿರಾಡಿ.
ಮತ್ತು ನಿಧಾನವಾಗಿ ಬಿಟ್ಟು ಬಿಡಿ. ನೀವು ನಿಮ್ಮ ಕಣ್ಣುಗಳನ್ನು ತೆರೆದ ನಂತರ ನೀವು ತಾಜಾ, ಉಲ್ಲಾಸಭರಿತ ಮತ್ತು ಒತ್ತಡ ಮುಕ್ತ ಆಗಿರುವಿರಿ. ನೀವು ಯಾವಾಗಲೂ ಶಾಂತವಾಗಿರಿ, ಆನಂದವಾಗಿರಿ ಎಂದು ಬಯಸ್ತಾ ಧನ್ಯವಾದಗಳು.